ಮಾತಾಡ್ತಾ ಇರೋದು. ನಮ್ಮದು ಇದು ಜಮೀನಿದು. ನಮಗೆ ಹೇಳಿ ಒಂದು ಮೂರು ದಿನ ಆಯಿತು ಇದನ್ನ ಯಾ- ಹೇಳಿ ನಮಗೆ. ಅಟ್ಲೀಸ್ಟ್ ಅಚ್ಚುಕಟ್ಟಾಗಿ ನಮಗೆ ವರ್ಕನ್ನು ಕ್ಲೀನಾಗಿ ಅಚ್ಚುಕಟ್ಟಾಗಿ ಅಪ್ಡೇಟ್ ಮಾಡಿಕೊಡ್ತಾರೆ.
ಎಕರೆ ಇರಲಿ, ನೂರು ಎಕರೆ ಇರಲಿ ಸರ್, ಎಲ್ಲರಿಗೂ ಒಂದೇ ತರ ಕ್ವಾಲಿಟಿ ಕೊಡ್ತೀವಿ ಸರ್. ಕ್ವಾಲಿಟಿ ಕಂಬನೇ ಹಾಕ್ತೀವಿ, ಕ್ವಾಲಿಟಿ ತಂತಿನೇ ಹಾಕ್ತೀವಿ ಸರ್. ನಮ್ಮ ರೈತರಿಗೋಸ್ಕರನೇ ಈ ವರ್ಕ್ ಮಾಡ್ತಾ ಇರೋದು. ಯಾವುದೇ ತರ ನಮ್ಮ ರೈತರಿಗೆ ಮೋಸ ಮಾಡಲ್ಲ ಸರ್. ಸರ್, ನಮ್ ನಂಬಿ ಬಂದ್ರೆ ಸರ್ ಹಂಡ್ರೆಡ್ ಪರ್ಸೆಂಟ್ ನಮ್ಮ ರೈತರಿಗೆ ಜೆನ್ಯೂನ್ ಕೆಲಸ ಮಾಡ್ಕೊಡ್ತೀನಿ ಸರ್. ಅತಿ ಕಡಿಮೆ ಬೆಲೆಯಲ್ಲೇ ಸರ್, ಯಾರು ಮಾಡಿರೋದು ಆ ತರ ಕ್ವಾಲಿಟಿಯಲ್ಲಿ ಮಾಡ್ಕೊಡ್ತೀವಿ ಸರ್. ಭತ್ತ, ರಾಗಿ ಆಗ್ಬೋದು, ಹಣ್ಣು ಯಾವ್ದಾದ್ರು ಬೆಳೆದಿರ್ಲಿ, ಅದನ್ನ ಅಕ್ಕಪಕ್ಕದವ್ರು ಬಂದು ನಾಶ ಮಾಡೋಕ್ಕಾಗಲ್ಲ. ಇನ್ನೊಂದು ಸರ್, ಈ ತರ ಫೆನ್ಸಿಂಗ್ ಹಾಕ್ಸ್ಕೊಬಿಟ್ರೆ ಯಾವುದೇ ತರ ಒತ್ತುವರಿ ಅಕ್ಕಪಕ್ಕದ ಜಮೀನವರು ಮಾಡ್ಕೊಳಕ್ಕಾಗಲ್ಲ ಇಲ್ಲಿ ಸರ್.
ಮಾಡ್ಕೊಳಕ್ಕಾಗಲ್ಲ.
ಯಾವುದೇ ತರ ಪ್ರಾಣಿ ಬರಕ್ಕಾಗಲ್ಲ ಸರ್ ಇಲ್ಲಿ. ಆರಡಿ, ಏಳಡಿ, ಎಂಟಡಿ, ಒಂಬತ್ತಡಿ, ಹತ್ತಡಿವರೆಗೂ ಕಲ್ ಸಿಗುತ್ತೆ ನಮ್ಮ ಹತ್ರ. ತಂತಿ ಮೆಸ್ಸು ಎಲ್ಲ ವರ್ಕ್ ಮಾಡ್ಕೊಡ್ತೀವಿ, ಜಾಲರಿ ಟೈಪ್ ಮಾಡ್ಕೊಡ್ತೀವಿ, ತಂತಿನೂ ವರ್ಕ್ ಮಾಡ್ಕೊಡ್ತೀವಿ. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಬರೀ ಮೂರ್ ಲೇಯರ್ ಎಳೆದ್ಬಿಡ್ತಾರೆ ಸರ್.
ಹ್ಞೂ ಸರ್.
ನಾವು ಆ ಥರ ಅಲ್ಲ ಸರ್, ರೈತ ಕೊಡೋ ಒಂದು ಬೆಲೆಗೆ ಅವ್ರಿಗೊಂದು ತಕ್ಕ ಮಟ್ಟ ಕೆಲಸ ಮಾಡ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ನಾವು ಈ ತರ ನಾಲ್ಕು ಲೇಯರ್ ಎಳೆದ್ಬಿಟ್ಟು ಆಲ್ರೆಡಿ ಮೆಸ್ ಕೊಡ್ತೀವಿ sir. All over Karnataka sir ಅತಿ ಕಡಿಮೆ ಬೆಲೆಯಲ್ಲಿ ಮಾಡ್ತೀವಿ ಸರ್. ನಮ್ಮಷ್ಟು ಕಡಿಮೆ ಬಜೆಟ್ ಅಲ್ಲಿ ಯಾರು ಮಾಡ್ಕೊಡಲ್ಲ ಸರ್.
ಸರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ನಮ್ಮ ಒಂದು ರೈತ ಬಾಂಧವರಿಗೆ ತಮ್ಮ ಒಂದು ಪರಿಚಯ ಮಾಡಿಕೊಡಿ ಸರ್.
ಸರ್, ನಮ್ಮ ಹೆಸರು ಚಂದ್ರು ಅಂತ. ನಾವು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕ್ನವರು. ನಾವು ಈ ಫೆನ್ಸಿಂಗ್ ವರ್ಕು ನಮ್ಮ ತಂದೆ ಕಾಲದಿಂದನೂ ಇದು ವರ್ಕ್ ನಡೀತಾ ಇದೆ.
Okay sir.
ನಾವು ಪ್ರೆಸೆಂಟ್ ಇವಾಗ ರೀಸೆಂಟ್ ಆಗಿ ನಾವು ವರ್ಕ್ ಮಾಡಕ್ ಸ್ಟಾರ್ಟ್ ಮಾಡಿದೀವಿ ಸರ್, ಇವಾಗ ತ್ರೀ ಇಯರ್ಸ್ ಇಂದನೂ.
Okay sir.
Sir, ನಮ್ಮ ಹತ್ರ ಕಲ್ಲುಗಳು ಆರಡಿ, ಏಳಡಿ, ಎಂಟಡಿ, ಒಂಬತ್ತಡಿ, ಹತ್ತಡಿವರೆಗೂ ಕಲ್ ಸಿಗುತ್ತೆ ನಮ್ಮ ಹತ್ರ. ತಂತಿ ಮೆಸ್ಸು ಎಲ್ಲ ವರ್ಕ್ ಮಾಡ್ಕೊಡ್ತೀವಿ, ಜಾಲರಿ ಟೈಪ್ ಮಾಡ್ಕೊಡ್ತೀವಿ, ತಂತಿನೂ ವರ್ಕ್ ಮಾಡ್ಕೊಡ್ತೀವಿ. ನೀವು ನೋಡ್ತಾ ಇರ್ಬೋದು, ಇದು ಪ್ರೆಸೆಂಟ್ ಇವಾಗ ಎರಡು ಎಕರೆ ವರ್ಕ್ ಇದು ಮಾಡ್ತಾ ಇರೋದು, ಇನ್ನ ಪ್ರೆಸೆಂಟ್ ಮಾಡ್ತಾ ಇದೀವಿ ಸರ್.
ಹಾಂ ಸರ್.
ಇದು ಎಂಟಡಿ ಕಂಬ ಇದು ಬಂದ್ಬಿಟ್ಟು ಸರ್.
ಹಾಂ ಸರ್.
ಇದು ಕಂಬ ಬಂದು ಹಸಿ ಕಲ್ ಸರ್. ನಾವು ಸುಟ್ಕಲ್ ಯಾವುದೇ ತರ ಯೂಸ್ ಮಾಡಲ್ಲ, ಯಾಕಂದ್ರೆ ಸುಟ್ಕಲ್ಲು ಲೈಫ್ ಇಲ್ಲ ಸರ್ ಅದಕ್ಕೆ. ಹಸಿ ಕಲ್ಲು ಏನಪ್ಪಾ ಅಂದ್ರೆ ಒಂಥರ ಲೈಫ್ ಐತೆ ಅದು. ಯಾವುದೇ ತರ ಮಳೆ ಬರಲಿ, ಬಿಸಿಲು ಬರಲಿ, ಸೊ ಅದು ಬಂದು ಬಿಗಿಯಾಗಿ ಚೆನ್ನಾಗಿರುತ್ತೆ ಒಂಥರ. ಇದು ಒಳ್ಳೆ ಕ್ವಾಲಿಟಿ ಅಂತಾನೆ ಹೇಳ್ಬೋದು ಇದನ್ನ.
Okay sir.
ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಎಂಟಡಿ ಕಂಬಕ್ಕೆ ಯಾವ ತರ ಮಾಡಿದೀವಿ ಅಂತ.
ಹಾಂ.
ಎರಡು ಅಡಿ ಡೀಪ್ ಹೊಡೆದಿದೀವಿ, ಆರು ಅಡಿ ಮೇಲ್ಗಡೆ ಐತೆ. ಇದು ನಾಲ್ಕು ಲೇಯರ್ ತಂತಿ ಬರುತ್ತೆ ಸರ್, ಟಾಟಾ ತಂತಿ ಯೂಸ್ ಮಾಡಿದೀವಿ.
ಇಲ್ಲ, ಟಾಟಾದೆ ಸರ್.
ಹಾ ಸರ್. ಸರ್, ಇದು ಮೆಸ್ಸು ಬಂದು ಡ್ಯೂರಾ ಸ್ಟ್ರಾಂಗು ಅಂತ.
ಹಾಂ ಹಾಂ.
ಇವರು ಫ್ಲಾಟ್ ಓನರ್ ಬಂದು ಸರ್ ನಮಗೆ ಮೆಸ್ಸಲ್ಲಿ ಡ್ಯೂರಾ ಸ್ಟ್ರಾಂಗ್ ಹಾಕಿ ಕ್ವಾಲಿಟಿ ಚೆನ್ನಾಗೈತೆ ಅಂದ್ರು.
ಓಕೆ
ಸೊ ನಾವು ಅದಕ್ಕೋಸ್ಕರ ಇದನ್ನ ಮೆಸ್ಸೆ ಹಾಕೊಟ್ಟಿದೀವಿ ಅವ್ರಿಗೆ. ಇದು ಒಳ್ಳೆ ಕ್ವಾಲಿಟಿನೇ ಸರ್, ಯಾವುದೇ ತರ ಲೋ ಕ್ವಾಲಿಟಿ ನಾವು ಐಟಮ್ ಯೂಸ್ ಮಾಡಲ್ಲ.
ಓಕೆ ಸರ್.
ನಮ್ಮ ವರ್ಕು ಅದೇ ತರ ಚೆನ್ನಾಗಿರುತ್ತೆ
ಸರ್. ಈಗ ನೀವು ಬಳಸುವಂತಹ ಕಂಬಗಳಿಗಾಗಲಿ ಅಥವಾ ಒಂದು ವೈರ್ಗಳಿಗಾಗಲಿ ಏನೋ ಒಂದು ಗ್ಯಾರಂಟಿ ಕೊಡ್ತೀರಿ ಸರ್?
ಸರ್. ಇದು ಕಂಬ ಬಂದ್ಬಿಟ್ಟು ಲೈಫ್ ಲಾಂಗು ಇದು ಇರುತ್ತೆ. ಯಾಕಪ್ಪ ಅಂದ್ರೆ ಇದು ಯಾವುದೇ ತರ ಬಿರುಕು ಬಿಡಲ್ಲ.
ಹಾಂ ಸರ್.
ಅದು ನಾವಾಗ ನಾವೇನಾದ್ರೂ ಫಾಲ್ಟ್ ಮಾಡಿದಾಗ ಕಟ್ಟಾಗೋ ಸಾಧ್ಯತೆ ಇರುತ್ತೆ, ಅದು ಬಿಟ್ಟು ಇದಾಗಿ ಏನು ಕಟ್ಟಾಗಲ್ಲ ಸರ್.
ಹಾಂ ಸರ್.
ಮೆಸ್ಕು ತಂತಿಗೂ ಎಂಟು ವರ್ಷ ಗ್ಯಾರಂಟಿ ಕಂಪ್ನಿಯವ್ರ ಕಡೆಯಿಂದನೇ ಕೊಟ್ಟವ್ರೆ.
ಹಾಂ ಹಾಂ.
ನಾವು ಇಪ್ಪತ್ತೈದು ವರ್ಷ ಗ್ಯಾರಂಟಿ ಕೊಡ್ತೀವಿ ಸರ್. ಯಾವುದೇ ತರ ಪ್ರಾಬ್ಲಮ್ ಆದ್ರೂ ಬಂದು ರೀವರ್ಕ್ ಮಾಡ್ಕೊಡ್ತೀವಿ.
ಇಪ್ಪತ್ತೈದು ವರ್ಷ.
ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಯಾಕಪ್ಪ ಡಬಲ್ ಕಂಬ ಈ ತರ ಕೊಟ್ಟವ್ರೆ ಅಂತ. ಇಲ್ಲಿ ನೋಡಿ, ಡಬಲ್ ಕಂಬ ಕೊಟ್ಟಿದ್ರು ಸಿಂಗಲ್ ಕಂಬ ತರ ಕಾಣುತ್ತೆ ಇದು.
ಹಾಂ ಸರ್. ಹೌದು.
ಅಷ್ಟೊಂದ್ ಚೆನ್ನಾಗಿ ಕಚ್ಚಿಸವ್ರೆ. ಆ ತರ ಮಾತ್ರ ವರ್ಕರ್ ಅವ್ರೆ. ಏನ್ ಕೊಟ್ಟಿದೀವಿ ಅಂದ್ರೆ ಇದು ಬಿಗಿಯಾಗಿ ಬಂದೋಬಸ್ತ್ ಆಗಿರ್ಲಿ ಅಂತ ಕೊಡ್ತೀವಿ. ಇಲ್ಲಿ ನೋಡಿ, ಇಲ್ಲಿ ತೇವ್ರಿ ಹತ್ರ ಕೊಟ್ಟಿರೋದು ಇದನ್ನ ಸರ್, ಎಷ್ಟೊಂದು ಬಿಗಿಯಾಗಿ ಬಂದೋಬಸ್ತ್ ಆಗೈತೆ ಅಂತ.
ಓಕೆ ಸರ್. ಹಾಂ ಸರ್.
ಆ ಕಡೆ ಈ ಕಡೆ ಎರಡೆರಡು ಸಪೋರ್ಟ್ ಕಂಬ ಕೊಡ್ತೀವಿ, ಎಂಟಕ್ಕೆ ಎರಡು, ಆರಕ್ಕೆ ಎರಡು ಸಪೋರ್ಟ್ ಕಂಬ ಕೊಡ್ತೀವಿ. ಇಲ್ಲಿ ನೋಡ್ಬೋದು ನೀವು, ಎಷ್ಟು ಅಲರ್ಸ್ ಅಲ್ಲಾಡ ಸರ್ ಇದು, ಅಷ್ಟೊಂದು ಬಿಗಿಯಾಗೈತೆ ಅದು.
ಹಾಂ ಸರ್.
ಕೆಲಸ ಮಾತ್ರ ನೀಟಾಗಿ ಮಾಡಿಕೊಡ್ತೀರಿ
ಸರ್. ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಡ್ತೀವಿ ಸರ್. ಈ ಫ್ಲಾಟ್ ಓನರ್ ಬೆಂಗಳೂರಲ್ಲಿ ಇರೋದು ಆಲ್ಮೋಸ್ಟ್ ಇವಾಗ ಇನ್ನ ಅವರು ಟೂ ಡೇಸ್ ಆಯ್ತು ಬರ್ಲಿಲ್ಲ. ಒಂದ್ ದಿನ ಬಂದ್ರು, ದಾರ ಕಟ್ಕೊಟ್ಟು ಹೋದ್ರು ಸರ್. ಇನ್ನ ಅವ್ರು ಇನ್ನ ಇಲ್ಲಿವರೆಗೂ ಬಂದಿಲ್ಲ.
ಹಾಂ ಸರ್.
ನಾನು ಇಲ್ಲಿ ನಿಂತ್ಕೊಂಡು ಕೆಲಸ ನಿಂತ್ಕೊಂಡು ನಾನೇ ಮಾಡಿಸ್ತೇನೆ ಸರ್. ಓನರ್ ಇಲ್ಲ ಅಂದ್ರೆ ದಾರ ಕಟ್ಟಿಸೋದ್ಮೇಲೆ ಅವರು ಇಲ್ಲಿ ಬರೋ ಅವಶ್ಯಕತೆನೂ ಇರಲ್ಲ ಸರ್.
ಹಾಂ ಸರ್.
ಏನಂದ್ರೆ ನಾವು ಪೇಮೆಂಟ್ ಇಸ್ಕೊಳಕ್ ಅಷ್ಟೇ ಬರೋದವರು. ಅವ್ರಿಲ್ಲಾಂದ್ರೆ ನೋಡ್ಬೋದು ನೀವು ಯಾವ ತರ ಕೆಲಸ ಮಾಡಿದೀವಿ, ನಮ್ಮ ವರ್ಕ್ ಯಾವ ತರ ಐತೆ ಅಂತ ನೀವು ನೋಡಿ.
ಸರ್ ಟೋಟಲ್ ಇದು ಎಷ್ಟು ಎಕರೆಗೆ ಮಾಡ್ತಾ ಇದ್ದೀರಿ ಸರ್ ಇಲ್ಲಿ?
ಸರ್ ಇದು ಎರಡೂವರೆ ಎಕರೆಗೆ ನಾವು ವರ್ಕ್ ಮಾಡ್ತಾ ಇರೋದು
ಸರ್. ಇದು ಲೊಕೇಶನ್ ಎಲ್ಲಿ ಬರುತ್ತೆ ಸರ್?
ಸರ್. ಇದು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ದುದ್ದಾತ್ರ ಸರ್ ಬರೋದು ಇದು.
ಓಕೆ
ಸರ್ ಇಲ್ಲಿ ನೋಡ್ಬೋದು ನೀವು ಯಾವ ತರ ನಮ್ದು ವರ್ಕ್ ಐತೆ ಅಂತ.
ಹಾಂ ಸರ್.
ಸರ್ ನಮ್ ವರ್ಕ್ ನೋಡ್ಬಿಟ್ಟು ನಮ್ಗೆ ಕಾಂಟ್ಯಾಕ್ಟ್ ಕಾಲ್ ಯಾವ್ದು ಸಿಗಲ್ಲ ಸರ್. ನಮ್ ವರ್ಕ್ ನೋಡ್ಬಿಟ್ಟು ಹಲವಾರು ಸುತ್ತಮುತ್ತ ಊರ ಜನಗಳೆಲ್ಲ ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತೀರಾ ನೀವು, ನಮ್ಗೆ ಬಂದು ವರ್ಕ್ ಮಾಡ್ಕೊಡ್ಬೇಕು ಅಂತ ಹಲವಾರು ಜನ ಬಂದು ಕೇಳಿರ್ತಾರೆ ಸರ್.
ಹಾಂ ಸರ್.
ಇದುವರೆಗೂ ನನ್ನ ಕೆಲಸಗಳು ನಾಲ್ಕು ಪೆಂಡಿಂಗ್ ಅವೆ ಸರ್.
ಹಾಂ ಹಾಂ
ಆ ತರ ಇವಾಗ ಈ ಪ್ಲಾಟ್ ಬಂದಿದ್ದೀನಿ, ಇವಾಗ ಅಕ್ಕಪಕ್ಕದವರು ಹಾಕಿ ಅಂತ ಕೂತವ್ರೆ. ಇವಾಗ ಆ ವರ್ಕ್ ನಾನು ನಾಳೆ ನಾಳೆ ಸ್ಟಾರ್ಟ್ ಮಾಡ್ಬೇಕು.
ಹೌದು ಹೌದು.
ಇದು ಲಾಸ್ಟ್ ಪೆಂಡಿಂಗ್ ಎಂಡಿಂಗ್ ಅಲ್ಲಿ ಐತೆ, ಕ್ಲಿಯರ್ ಆಗೋ ಮೂಮೆಂಟ್ ಸರ್ ಇದು ವರ್ಕು.
ಹಾಂ ಸರ್.
ಇನ್ನೇನ್ ಕ್ಲಿಯರ್ ಆಗುತ್ತೆ ಸರ್.
ಓಕೆ ಸರ್.
ಬನ್ನಿ, ನಮ್ಮ ವರ್ಕರ್ಸ್ ಯಾವ ತರ ಮೆಸ್ ಕಟ್ತಾವ್ರೆ ಅಂತ ನಮ್ಮ ಲೇಬರ್ಗಳು ತೋರಿಸ್ತೀನಿ, ಯಾವ ತರ ಕೆಲಸ ಮಾಡ್ತಾರೆ ಅಂತ ಬಂದು ನೋಡಿ ಬನ್ನಿ ಸರ್.
ಹಾಂ ಸರ್. ಓಕೆ ಬನ್ನಿ ಸರ್.
ಸರ್ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಬರೀ ಮೆಸ್ ಕಟ್ಬಿಟ್ಟು ಬಿಟ್ಬಿಟ್ಟು ಹೊಂಟೋಯ್ತಾರೆ ಸರ್. ನಾವ್ ಆ ತರ ಮಾಡಲ್ಲ ಸರ್.
ಹಾಂ
ಒಂಬತ್ತು ಟಾಕ್ ಹಾಕ್ತಿವಿ ಸರ್, ಇಲ್ಲೊಂದು ಸೆಂಟ್ರಲ್ ಒಂದು ಲಾಸ್ಟ್ ಅಲ್ಲಿ ಒಂದು. ಅಲ್ಲಿ ನೋಡ್ತಾ ಇರ್ಬೋದು ನಮ್ಮ ವರ್ಕರ್ಸ್ ಯಾವ ತರ ಟಾಕ್ ಹಾಕ್ತಾರೆ ಅಂತ ಸರ್.
ಓಕೆ ಸರ್.
ಅವ್ರ ಕಸ್ಬದಾರು ಇವಾಗ ಹೊಸಬ್ರಲ್ಲ ಸರ್, ಅವ್ರ ಕಸ್ಬದಾರು
ಸುಮಾರು ವರ್ಷಗಳಿಂದ ಇದೇ ಕೆಲಸ ಮಾಡ್ತಾಯಿದೆ sir.
ಸರ್. ಸುಮಾರು ವರ್ಷಗಳಿಂದ ಅವ್ರು ಇದೇ ಕೆಲಸ ಮಾಡ್ಕೋತಾರೆ
ಓಕೆ ಸರ್. ಟೋಟ್ಲ್ ಎಷ್ಟು ಜನರದ್ದು ಟೀಮ್ ಇದೆ ಸರ್ ನಿಮ್ಮದು?
ಸರ್. ನಮ್ಮ ಹತ್ರ ಐವತ್ತರವತ್ತು ಜನ ಅವ್ರೆ, ನಾಲ್ಕು ಟೀಮ್ ಮಾಡಿದೀನಿ.
ಓಕೆ ಸರ್. ಹಾಂ
ಅಲ್ಲಲ್ಲ ಹನ್ನೆರಡು ಹನ್ನೆರಡು ಜನ ಅವ್ರೆ. ಇವಾಗ ಎರಡು ವರ್ಕ್ ನಡೀತಾ ಐತೆ, ಇಲ್ಲೊಂದು ನಾಗಮಂಗಲದಲ್ಲೊಂದು.
ಓಕೆ ಸರ್.
ನೆಕ್ಸ್ಟ್ ಇಲ್ಲೇ ಪಕ್ಕದಲ್ಲಿ ಪ್ಲಾಟ್ ಐತೆ ಸರ್. ಸರ್ ನೋಡ್ತಾ ಇರ್ಬೋದು, ಅದೇ ನಮ್ಮ ಪ್ಲಾಟ್ ನೆಕ್ಸ್ಟ್ ಮಾಡ್ಬೇಕಾಗಿರೋದು.
Okay sir. ನೆಕ್ಸ್ಟ್ ಅದನ್ನೇ ಮಾಡ್ತಾ ಇರೋದು.
ಹೌದು ಸರ್, ಅದನ್ನೇ ಬಾಳೆ ತೋಟ ಹೇಳವ್ರೆ, ಆ ಫ್ಲಾಟ್ ನಾವು ನೆಕ್ಸ್ಟ್ ಮಾಡ್ತಾ ಇದೀವಿ ಸರ್.
ಓಕೆ ಸರ್, ಇದು ನಿಮ್ಮದು ಸಣ್ಣ ಪುಟ್ಟ ಜಮೀನಿದ್ರು ಬರ್ತೀರಲ್ಲ, ಮಿನಿಮಮ್ ಎಷ್ಟು ಇರ್ಬೇಕಂತ ಇದೆಯಾ ಸರ್?
ಸರ್ ಅದು ನಾವು ಒಂದ ಒಂದ್ ಎಕರೆ ಮೇಲೆ ಇರ್ಲಿ ಸರ್, ಯಾಕೆಂದ್ರೆ ಲಾಂಗ್ ಬಂದಾಗ ಒಂದ್ ಎಕರೆವರೆಗಿದ್ರೆ ಅದು ಬೆಟರು.
ಹಾಂ
ಅವರು ಇವಾಗ ನಾವು ಕೇಳೋ ಮೆಟೀರಿಯಲ್ ಆಗ್ತಾವ್ರೋ ಇಲ್ವೋ ಅನ್ನೋದೊಂದು ಒಂದ್ ಸ್ವಲ್ಪ ನೋಡ್ಕೋಬೇಕು ಸರ್.
ಹಾಂ ಸರ್.
ಇದು ನಮ್ಮ ಇಲ್ಲಿ ರೈತರು ಇವರು ಬೆಂಗಳೂರಲ್ಲಿ ಇರೋದು ಸರ್.
ಹಾಂ ಸರ್.
ಟಾಟಾ ತಂತಿ ಹಾಕಿದೀನಿ, ಅವ್ರು ಕೇಳಿದ್ದು ಡ್ಯೂರೆಸ್ಟ್ರಾಂಗ್, ನಾನು ಮಿಸ್ ಹೇಳಿದ್ದೀನಿ, ಡ್ಯೂರೆಸ್ಟ್ರಾಂಗ್ ಮಿಸ್ ಹಾಕಿಕೊಟ್ಟಿದ್ದೀನಿ sir.
ಹ್ಞೂ
Fourteen by fourteen Tata ತಂತಿ hundred G S M mix ಆಗಿರುತ್ತೆ ಸರ್. ಇದು Oil zinc coated mix ಆಗಿರುತ್ತೆ, ಯಾವುದೇ ತರ ರೆಸ್ಟ್ ಹಿಡಿಯಲ್ಲ ಸರ್.
Okay sir.
ಇದು ಅಷ್ಟೊಂದು ಕ್ವಾಲಿಟಿ ಐತೆ ಟಾಟಾ ಕಂಪ್ನಿಯಲ್ಲಿ. ಇದು ಡ್ಯೂರೆಸ್ಟ್ರಾಂಗ್ ಅಷ್ಟೇ ಸರ್, ಮಿಸ್ಸು ಯಾವುದೇ ತರ ಪ್ರಾಬ್ಲಮ್ ಇಲ್ಲ, ಒಳ್ಳೆ ಕ್ವಾಲಿಟಿ ಅಂತ ಹೇಳ್ಬೋದು.
ಹ್ಞೂ
ಬಟ್ ನಮ್ಮ ರೈತರಿಗೆ ಟಾಟಾ ಹಾಕ್ಸ್ಕೊಳಕ್ಕಲ್ಲಿ ಏನಾದ್ರು ಡ್ಯೂರೆಸ್ಟ್ರಾಂಗ್ ಸುಪ್ರೀಂ ಸನ್ವಿಕ್ ಅಂತ ಮೆಸ್ಗಳವೆ, ನಾವು ಅವ್ರ ಕಾಸ್ಟ್ ತಕ್ಕಂಗೆ ಹಾಕೊಡೋ ಒಂದು ವ್ಯವಸ್ಥೆ ಐತೆ ಸರ್ ಇದ್ರಲ್ಲೂ.
ಅಂದರೆ ರೈತರಿಗೆ ಯಾವ ಥರ ಅನುಕೂಲಕ್ಕೆ ತಕ್ಕಂಗೆ ಮಾಡಿಕೊಡ್ತೀರಿ ಸರ್?
ಹೌದು ಸರ್, ಹೌದೌದು, ಖಂಡಿತ ಮಾಡ್ಕೊಡ್ತೀವಿ ಸರ್. ಸರ್ ಇದು ಫೆನ್ಸಿಂಗ್ ಹಾಕ್ಸೋದ್ರಿಂದ ಏನು ಉಪಯೋಗ ಅಂದ್ರೆ ಸರ್, ಇಲ್ಲಿ ನೂರು ಜನ ಸೆಕ್ಯೂರಿಟಿ ಇದಂಗೆ ಇದು ಫೆನ್ಸಿಂಗು ಸರ್.
ಹಾಂ
ಒಂದು ಸಿ ಸಿ ಕ್ಯಾಮ್ರಾ ತರ ಇದು ಸರ್. ನಾವು ನೂರು ಜನ ಲೇಬರ್ಸ್ ಇರೋ ಬದಲು ಇದೊಂದು ಫೆನ್ಸಿಂಗ್ ಹಾಕ್ಸ್ಬಿಟ್ರೆ ಬೆಂಗಳೂರು ಪಾರ್ಟಿ ಪಾರ್ಟಿಗಳು ಎಲ್ಲೇ ಇರಲಿ, ಬೆಂಗಳೂರಾದ್ರಿ ಮೈಸೂರಾದ್ರಿ, ಒಂದ್ಸಲ ಈ ಫೆನ್ಸಿಂಗ್ ಹಾಕ್ಸ್ಬಿಟ್ಟು ಒಂದು ಗೇಟ್ ಹಾಕ್ಬಿಟ್ರೆ ಸರ್, ಲಾಕ್ ಮಾಡ್ಕೊಬಿಟ್ರೆ ಯಾವುದೇ ತರ ಯಾರು ಬಂದು ಇಲ್ಲಿ ಏನು ಮಾಡೋಕ್ಕಾಗಲ್ಲ ಸರ್.
ಹಾಂ
ಇನ್ನೊಂದು ಉಪಯೋಗ ಏನಂದ್ರೆ, ನಾವು ಏನೇ ಬೆಳೆದಿರ್ಲಿ, ನಾವು ಭತ್ತ ರಾಗಿ ಆಗ್ಬೋದು, ಹಣ್ಣು ಯಾವ್ದಾರು ಬೆಳೆದಿರ್ಲಿ, ಅದನ್ನ ಅಕ್ಕಪಕ್ಕದವ್ರು ಬಂದು ನಾಶ ಮಾಡೋಕ್ಕಾಗಲ್ಲ.
ಹಾಂ ಸರ್,
ಇನ್ನೊಂದು ಸರ್, ಈ ತರ ಫೆನ್ಸಿಂಗ್ ಹಾಕ್ಸ್ಕೊಬಿಟ್ರೆ ಯಾವುದೇ ತರ ಒತ್ತುವರಿ ಅಕ್ಕಪಕ್ಕದ ಜಮೀನವರು ಮಾಡ್ಕೊಳಕ್ಕಾಗಲ್ಲ.
ಮಾಡ್ಕೊಳಕ್ಕಾಗಲ್ಲ
ಇನ್ನು
ಸರ್. ಈಗ ಪ್ರಾಣಿಗಳು ನುಗ್ಗಲ್ಲ ಅಂತ ಹೇಳ್ತೀರಿ ಈ ಥರ ಹಾಕ್ಬಿಟ್ರೆ?
ಹಾ ಸರ್, ಖಂಡಿತ ಇಲ್ಲಿ ನೋಡ್ಬೋದು. ಇಲ್ಲಿ ಸರ್ ಯಾವುದೇ ತರ ಪ್ರಾಣಿ ಬರೋಕ್ಕಾಗಲ್ಲ ಸರ್. ಇಲ್ಲಿ ಎಷ್ಟು ಇವಾಗ ಇದು ತ್ರೀ ಇಂಚಸ್ ಗ್ಯಾಪ್ ಮೆಟೀರಿಯಲ್ ಹಾಕಿರೋದು, ಯಾವುದೇ ತರ ಪ್ರಾಣಿ ಒಳಗಡೆ ಬರಲ್ಲ ಸರ್.
ಹಾಂ ಸರ್. ಹಾಂ ಸರ್.
ತಂತಿ ಮೆಸ್ಸು ಯಾವುದೇ ತರ ಬಂದ್ರು ಇಲ್ಲಿ ಫುಲ್ ಫಿಟ್ನೆಸ್ ಆಗಿ ಕುತ್ಕೊಳ್ಳೋದಂದ್ರೆ ಇದೇ ಮೂಲೆಯಲ್ಲಿ ಸರ್, ಅಷ್ಟೊಂದು ಬಿಗಿಯಾಗಿರುತ್ತೆ ಸರ್.
ಹಾಂ
ಇಲ್ಲಿ ನೋಡ್ತಾ ಇರ್ಬೋದು ನೀವು, ತಂತಿ ಅಲ್ಲಾಡ್ಸಿದ್ರು ಅಲ್ಲಾಡ ಸರ್, ಇದು ಅಷ್ಟೊಂದು ಬಿಗಿಯಾಗೈತೆ.
ಹೌದು ಸರ್.
ಇಲ್ಲಿ ನೋಡಿ ಸರ್, ಮುಳ್ಳು ಯಾವ ತರ ಶಾರ್ಪ್ ಐತೆ ಇದು. ಯಾವುದೇ ತರ ಬಂದು ಇಲ್ಲಿ ಬಟ್ಟೆ ಒಣಗಾಕಾಗೋದಾಗ್ಲಿ ಬೇರೆ ದಿನ ಇಲ್ಲಿ ಬಂದು ಇಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ, ಯಾಕಪ್ಪ ಅಂದ್ರೆ ಇಲ್ಲಿ ಚುಚ್ಚುತ್ತದೆ ಸರ್. ಇಲ್ಲಿ ಅವರು ಫ್ಲಾಟ್ ಓನರು ತೆಂಗಾಕವ್ರೆ. ಇಲ್ಲಿ ನೋಡ್ಬೋದು ಯಾವುದೇ ತರ ಎಷ್ಟೊಂದು ಕಾಪಾಡುತ್ತೆ ಅಂತ ನಮ್ಮ ಫೆನ್ಸಿಂಗು. ಇಲ್ಲಿ ನೋಡ್ಬೋದು, ಮೆಸ್ಸು ಹಾಕ್ಬಿಟ್ಟು ನಾಲ್ಕನೇ ತಂತಿ ಹಾಕಿದೀವಿ ಸರ್.
ಹಾಂ ಸರ್.
ಇಲ್ಲಿಗೆ ಯಾರು ಬರೋಕ್ಕಾಗಲ್ಲ ಸರ್, ಇದನ್ನ ದಾಟಕ್ಕೂ ಆಗಲ್ಲ, ಆ ತರ ಇರುತ್ತೆ ನಮ್ಮ ಮೆಸ್ ವರ್ಕು. ಇಲ್ಲಿ ನೋಡಿ ಸರ್, ತೆಂಗಾಕವ್ರೆ. ಈ ಫ್ಲಾಟ್ ಒಳಗೆ ಯಾರು ಬರೋಕ್ಕಾಗಲ್ಲ ಸರ್. ಇದನ್ನ ಹಾಕ್ಬಿಟ್ರೆ ಅವ್ರು ಬೆಂಗಳೂರಲ್ಲಿ ಇದ್ರೂ ಒಂದು ಗೇಟ್ ಕೀ ಹಾಕೊಂಡು ಹೋದ್ರೆ ಸಾಕು ಸರ್, ಅಷ್ಟೊಂದು ಸುರಕ್ಷತೆ ಐತೆ ಸರ್ ನಮ್ಮ ಕೆಲಸದಲ್ಲಿ.
ಹಾಂ ಸರ್.
ಸರ್ ಏನಂದ್ರೆ ಫ್ಲಾಟ್ ಇವಾಗ ಕಮ್ಮಿ ಇದ್ದು ಕಮ್ಮಿ ಅಮೌಂಟ್ ಕೊಡ್ತಾರೆ, ದೊಡ್ಡ ಫ್ಲಾಟ್ ಇದ್ದು ದೊಡ್ಡ ಅಮೌಂಟ್ ಕೊಡ್ತಾರೆ ಅಂತ ಇವ್ರಿಗೆ ಅಲ್ಲಿ ಅವ್ರಿಗೆ ಅಲ್ಲಿ ಯಾವುದೇ ತರ ನಾವು ಕ್ವಾಲಿಟಿಯಲ್ಲಿ ಚೇಂಜ್ ಮಾಡಲ್ಲ ಸರ್. ಸರ್ ನಾವು ಕೋಲಾರ ಕಂಬನೇ ತರಿಸೋದು, ಟಾಟಾ ತಂತಿನೇ ಹಾಕೋದು ಸರ್. ಇಲ್ಲಿ ನೀವು ನೋಡ್ತಾ ಇರೋದು ಇದು ಎಂಟಡಿ ಕಂಬ ಬಂದು ನಾವು ಯಾವ ತರ ನಾಲ್ಕು ಲೈ ನಾಲ್ಕು ಲೇಯರ್ ತಂತಿ ಎಳೆದಿದ್ದೀವಿ.
ಹಾಂ ಸರ್. ಹಾಂ ಸರ್.
ಏಕೆಂದ್ರೆ ಇದು ಬಿಗಿ ಬಂದಾಗ ಬಸ್ದಾಗಿರ್ಬೇಕು ಅಂತ ಸರ್. ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಬರೀ ಮೂರ್ ಲೇಯರ್ ಎಳೆದ್ಬಿಡ್ತಾರೆ ಸರ್.
ಹಾಂ ಸರ್.
ನಾವು ಆ ಥರ ಅಲ್ಲ ಸರ್, ರೈತರು ಕೊಡೋ ಒಂದು ಬೆಲೆಗೆ ಅವ್ರಿಗೊಂದು ತಕ್ಕ ಮಟ್ಟ ಕೆಲಸ ಮಾಡ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ನಾವು ಈ ತರ ನಾಲ್ಕು ಲೇಯರ್ ಎಳೆದ್ಬಿಟ್ಟು ಆಲ್ರೆಡಿ ಮೆಸ್ ಕೊಡ್ತೀವಿ ಸರ್.
ಹಾಂ ಓಕೆ ಸರ್.
ಸರ್ ನಮ್ಮಷ್ಟು ಕಡಿಮೆ ಬಜೆಟ್ ಅಲ್ಲಿ ಯಾರು ಮಾಡ್ಕೊಡಲ್ಲ ಸರ್. ಸರ್ ನೀವು ಕಮ್ಮಿ ಬಜೆಟ್ ಕೊಟ್ರಿ ಅಂತ ನಿಮ್ಗೆ ಯಾವ್ದೇ ತರ ನಾವು ಲೋ ಕ್ವಾಲಿಟಿ ಮೆಟೀರಿಯಲ್ ಹಾಕೊಡಲ್ಲ ಸರ್. ನೀವು ಕೊಟ್ಟಿರೋ ದುಡ್ಡಿಗೆ ಸರ್ ನಾವು ಯಾವ ತರ ಬೇಕೋ ಮೆಟೀರಿಯಲ್ ನಿಮ್ಗೆ ಆಪ್ಷನ್ ಕೊಟ್ಬಿಟ್ಟು ಅದೇ ತರ ನಾವು ಮೆಟೀರಿಯಲ್ ಹಾಕೊಡ್ತೀವಿ ಸರ್. ನಮ್ಮ ವರ್ಕ್ ಬಗ್ಗೆನ ನೀವು ಈ ಫ್ಲಾಟ್ ಓನರ್ನೇ ಕೇಳಿ ಸರ್, ನಾವು ಯಾವ ತರ ವರ್ಕ್ ಮಾಡಿದೀವಿ ಅಂತ. ನಮ್ಮ ಫ್ಲಾಟ್ ಓನರ್ ಇಲ್ಲೇ ಅವರೇ ನೋಡಿ ಸರ್.
ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ಹೆಂಗೆ ಅನಿಸ್ತು ಸರ್ ಇವ್ರ ಕೆಲಸ?
ನಾವು ದುದ್ದದಿಂದವ ಮಾತಾಡ್ತಾ ಇರೋದು. ನಮ್ದು ಇದು ಜಮೀನಿದು. ನಮಗೆ ಹೇಳಿ ಒಂದು ಮೂರು ದಿನ ಆಯ್ತು ಇದನ್ನ ಹೇಳಿ ನಮಗೆ. ಅಟ್ಲೀಸ್ಟ್ ಅಚ್ಚುಕಟ್ಟಾಗಿ ನಮಗೆ ವರ್ಕನ್ನ ಕ್ಲೀನಾಗಿ ಅಚ್ಚುಕಟ್ಟಾಗಿ ಅಪ್ಡೇಟ್ ಮಾಡ್ಕೊಡ್ತಾರೆ. ಕಂಬ ಎಲ್ಲ ಬಹಳ ಚೆನ್ನಾಗಿದೆ, ಎಂಟಡಿ ಕಂಬ. ನಾವ್ ಹೇಳಿದ ಡೇಟ್ಗೆ ಅಪ್ಡೇಟ್ ಮಾಡ್ಕೊಡ್ತಾರೆ. ಮೂರ್ ಸರಿ ಮೂರ್ ಇದರಲ್ಲಿ ಅಮೌ ಇದರಲ್ಲಿ ಅಮೌಂಟ್ ಇಸ್ಕೊತಾರೆ. ಕಲ್ಲು ಬಂದಾಗ ಒಂದ್ಸತಿ, ತಂದೆ ಗುಂಡಿ ಹೊಡೆದಾಗ ಒಂದ್ಸತಿ, ಆಮೇಲೆ ಪುನಃ ಕಂಬ ಹಾಕದ್ಮೇಲೆ ಒಂದ್ಸತಿ ಅಮೌಂಟ್ ಅನ್ನ ಇಸ್ಕೊತಾರೆ. ಯಾವುದೇ ಒಂದು ಇದಿಲ್ಲ, ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಡ್ತಾರೆ ನಮ್ಗೆ. ಇದಕ್ಕೆ ನಮ್ಗಂತೂ ಬಹಳ ಖುಷಿ ಆಯ್ತು ನಮ್ಗೆ ಇದಕ್ಕೆ ಈ ಬಗ್ಗೆ.
ಓಕೆ.
ಆಮೇಲೆ ಇಲ್ಲಿ ಮೈನ್ ರೋಡ್ ನಲ್ಲಿ ಒಳ್ಳೆ ಬಂದವ್ರು ಹೋದವರೆಲ್ಲ ನಿಲ್ಸ್ಕೊಂಡು ನೋಡ್ಕೊಂಡು ಅಚ್ಚುಕಟ್ಟಾಗಿ ಎಲ್ಲಿಂದ ತರ್ಸಿದ್ರಿ ಸರ್ ಕಂಬ, ಎಲ್ಲಿಂದ ತರ್ಸಿದ್ರಿ ಸರ್ ಕಂಬ ಅಂತ ಕೇಳ್ಕೊಂಡು ಎಲ್ಲ ಹೋದ್ರು. ಇದಕ್ಕೆ ಒಂದೆರಡು ಆರ್ಡರ್ ಕೂಡ ಸಿಕ್ಕಿದಾವೆ ಅವ್ರಿಗೆ ಇಲ್ಲಿ ನಮ್ಮೂರ್ನಲ್ಲಿ.
ಹಾಂ ಸರ್.
ಬಹಳ ಚೆನ್ನಾಗಿದೆ ಸರ್ ವರ್ಕ್, ನಮ್ಗಂತೂ ಬಹಳ ಖುಷಿ ಆಯ್ತು ಸರ್ ನಿಜಕ್ಕೂ.
ನೀವು ನೋಡ್ದಂಗೆ ನಿಮ್ಗೆ ನಮ್ಗೆ ಫ್ಲಾಟ್ ಓನರೇ ಇದ್ರ ಬಗ್ಗೆ ತಿಳಿಸ್ಕೊಟ್ರು ನಮ್ಮ ವರ್ಕ್ ಯಾವ ತರ ಐತೆ ಅಂತ.
ಹಾಂ ಸರ್.
ಸರ್, ಅದೇ ಥರ ಒಳ್ಳೆ ಬೆಸ್ಟ್ ಕ್ವಾಲಿಟಿಯಲ್ಲಿ ನಾವು ವರ್ಕ್ ಮಾಡ್ಕೊಡ್ತೀವಿ ಸರ್.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir.